ಇಪ್ಪತ್ತೈದನೇ ಪ್ರಶ್ನೆ, ಭಯೋತ್ಪಾದನೆಯ ಸವಾಲನ್ನು ಎದುರಿಸಲು ಭಾರತವು ಕೈಗೊಂಡ ಕ್ರಮಗಳು ಯಾವುವು? ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕೇಳಿರುವ ಪ್ರಶ್ನೆ ಇದು. ಸೊ ಭಾರತವು ಅನೇಕ ಬಾರಿ ಭಯೋತ್ಪಾದಕ ದಾಳಿಗೆ ಒಳಗಾಗಿದೆ ಅಲ್ವಾ? ಸೊ ತನ್ನನ್ನ ತಾನು ರಕ್ಷಣೆ ಮಾಡಿಕೊಳ್ಳುವಷ್ಟು ಭಾರತ ಸಮರ್ಥವೂ ಆಗಿದೆ. ಅದೇ ರೀತಿಯಾಗಿ ಭಾರತವು ಅನೇಕ ಕ್ರಮಗಳನ್ನ ಭಯೋತ್ಪಾದನೆ ಎದುರಿಸಲು ಕೈಗೊಂಡಿದೆ. ಸೊ ಆ ಕ್ರಮಗಳು ಯಾವುವು ಅಂತ ಕೇಳ್ತಾ ಇದ್ದಾರೆ. ಒಂದು, ರಾಷ್ಟ್ರೀಯ ತನಿಖಾ ದಳವನ್ನ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯನ್ನ ಭಾರತವು ಸ್ಥಾಪಿಸಿದೆ. ವಿಶೇಷ ಪರಿಣಿತಿ ಪಡೆಗಳನ್ನು ಕೂಡ ಇದಕ್ಕಾಗಿ ರಚಿಸಿದೆ. ಭಯೋತ್ಪಾದಕರ ವಿರುದ್ಧ ಕಾರ್ಯಾಚರಣೆಗೆ ರಕ್ಷಣಾ ಪಡೆಗಳನ್ನು ಭಾರತವು ಬಳಸುತ್ತಿದೆ. ಭಯೋತ್ಪಾದನೆ ನಿಗ್ರಹಕ್ಕೆ ನಿರಂತರವಾಗಿ ವಿಶ್ವಸಂಸ್ಥೆಯಲ್ಲಿ ವಿಶ್ವದಾದ್ಯಂತ ಕರೆ ನೀಡುತ್ತಾ ಬಂದಿದೆ. ರಾಜ್ಯ ಸರ್ಕಾರಗಳು ಕೂಡ ಭಯೋತ್ಪಾದಕ ನಿಗ್ರಹ ಪಡೆಗಳನ್ನು, ಎ ಟಿ ಎಸ್ ಗಳನ್ನು ರಚಿಸಿವೆ. ಆಂಟಿ ಟೆರರಿಸ್ಟ್ ಸ್ಕ್ವಾಡ್, ಓಕೆ, ಅದನ್ನು ರಚಿಸಿವೆ. ಇಂಟೆಲಿಜೆನ್ಸ್ ಬ್ಯೂರೋ I B ಮತ್ತು ಸಂಶೋಧನಾ ಮತ್ತು ವಿಶ್ಲೇಷಣಾ ಘಟಕಗಳನ್ನ ಸ್ಥಾಪಿಸಿವೆ. ಅದೇ ರೀತಿ ಎಲ್ಲ ರೀತಿಯ ಭಯೋತ್ಪಾದನೆ ವಿರುದ್ಧ ಭಾರತವು ಜಾಗತಿಕ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸುತ್ತದೆ. ಈ ರೀತಿಯಾಗಿ ಭಾರತವು ಭಯೋತ್ಪಾದನೆಯ ಸವಾಲನ್ನು ಸಮರ್ಥವಾಗಿ ಎದುರಿಸುತ್ತಾ ಬಂದಿದೆ.